ಹೇಳ್ತೀನಿ ಯಾಕಂದ್ರೆ ಆಲ್ಮೋಸ್ಟ್ ನಾವಿಬ್ರು ಒಂದೇ ಕಲರು ಜಗದೀಶ್ ಅವರು ಜಗದೀಶ್ ಬಂದ್ರೆ ಕೃಷ್ಣ ಅವ್ರಿಗೆ ಜಗದೀಶ್ ಅವರು ಅಷ್ಟೇ ಕೃಷ್ಣನು ಅಷ್ಟೇ ನೋಡಿದ್ರು ಕೃಷ್ಣ ಕೃಷ್ಣ ನಮ್ಮ ಈ ಸಿನಿಮಾ ಅಂದಾಗ ಪಾಪ ಅವ್ರೆಷ್ಟು ಪ್ರೀತಿ ಇತ್ತು ಅಂದ್ರೆ ಸರ್ ನಿಮಗೆ ಯಾರು ಹೇಳಿ ಟಾಪ್ ಮೋಸ್ಟ್ ಯಾವ ಹೀರೋಯಿನ್ ಬೇಕೇಳಿ ಸಲಗಾ ಅಂತ ತುಂಬಾ ದೊಡ್ಡ ಹಿಟ್ಕೊಡ್ಬಿದಾರ ನಿಮ್ಗೆ ನಿಮ್ಗೆ ಏನ್ ಬೇಕೇಳಿ ಅಂತ ಒಂದಷ್ಟು ಜನ ಹೆಸರು ಹೇಳಿ ಒಂದಷ್ಟು ಜನ ದೊಡ್ಡ ದೊಡ್ಡ ಸಂಭಾವಿತ ನಟರುಗಳ ನಟಿಯರ ಹೆಸರು ಅವ್ರು ಹೇಳಿದಾಗ ನನಗೊಂದು ಅವಕಾಶ ಕೊಟ್ರ ಪಾಯಿಸಲಿ ಬಿಟ್ಬಿಡಿ ನನ್ನ ದಾಲಿ ನನ್ನ ನನಗೆ ನನ್ನ ಏರಿಯಾಲಿ ಕಾಣುವಂತ ಲಕ್ಷಣವಾಗಿರುವಂಥ ಒಂದು ಹಿನ್ ಬೇಕು ನಾನು ಹುಡ್ತೀನಿ ಅಂತೇಳಿ ಕೇಳಿದಕ್ಕೆ ಅವತ್ತು ನಾನು ಇವತ್ತು ಯಾಕೆ ಎನ್ಸ್ಕೊಂತೀನಿ ಜಗದೀಶ್ನ ಕೃಷ್ಣನ ಅಂದ್ರೆ ಇಷ್ಟೆಲ್ಲ ನನ್ನ ನಂಬುದು ಈಗ ಹೊಸಬ್ರನ್ನ ಹಾಕೊಳ್ತೀವಿ ಅಂದ್ರೆ ಹೊಸಬರು ಮಾಡಿದ್ರೆ ಸಿನಿಮಾ ಹೋಗ್ತಿಲ್ಲ ಅಂಥದ್ರಲ್ಲಿ ನಾನು ತುಂಬ ನಂಬಿದಕ್ಕೆ ನಾವಿಬ್ರು ಅವ್ರ ಥ್ಯಾಂಕ್ಸ್ ಹೇಳಬೇಕು ಆ ವಿಷಯದಲ್ಲಿ ನಾನೊಂದು ಒಂದು ನಾಟಕದ ಬುಕ್ ಪುಸ್ತಕ ಹೇಳಿದ್ದಾರೆ ಆ ಪುಸ್ತಕ ರಿಲೀಸ್ ಹೋದಾಗ ಇವರು ಇವ್ರ ಫ್ರೆಂಡ್ ಕೂತಿದ್ರು ನಾನು ಹಿಂಗೆ ಹಿಡ್ಕೊಂಡು ಬರ್ತಾ ಇದ್ವ ಬೆಟ್ಲಿಕ್ಕೊಂಡ್ ಬರ್ತಾ ಅಬ್ಸರ್ವ್ ಮಾಡಿ ರಘು ಶಿವಮೊಗ್ಗ ಹೇಳಿದೆ ರಘು ಅದ್ಯಾರ ಹೋಗ್ಲಿಕ್ಕೆ ಕರಿ ಒಂದು ವಿಷಯ ಹೇಳಿ ಯಾಕೆ ಥಿಯೇಟರ್ ಅಲ್ವಾ ಅದು ಹೌದು ಕರಿ ಸುಮ್ಮನೆ ಹೇಳ್ತೀನಿ ಕರೆಸಿ ಮಾತಾಡಿದೆ ಮಾತಾಡ್ಬಿಟ್ಟು ನಾನು ಈಕೆ ಹೇಳಿಲ್ಲ ಎಷ್ಟು ದಿವಸ ಆರರಿಂದ ಏಳು ತಿಂಗಳು ಹೇಳಿಲ್ಲ ಸುಮ್ಮನೆ ಕರೆಸೋದು ಬಾ ಮಾತೂತ್ಕೋಮ್ಮ ಅದು ಇದು ವಿಷಯ ಹೇಳೋದು ಸರಿ ನಡಿ ಸರಿ ನಡಿ ಸರಿ ಆಮೇಲೆ ಸುಮ್ಮನೆ ಯಾಕೆ ದೊಡ್ಡ ಬರ್ತಾರ ಅನ್ಬಿಟ್ಟು ಒಂದು ಬೀರೋ ನಿನ್ಗೆ ಫ್ರೆಂಡ್ ಕ್ಯಾರೆಕ್ಟರ್ ಇದೆ ಅದನ್ನ ಮಾಡ್ಬೇಕಾಗತ್ತೆ ಕೊಂಚೂರು ನೀನ್ ತಯಾರಿ ಮಾಡ್ಕೊಳ್ತೀಯ ಹುಸಾರ್ ಹುಸಾರು ಮಾಡ್ಕೊಳ್ತೀನಿ ಥಿಯೇಟರ್ ಅಂದ್ರೆ ಪಂಟ್ರ್ಗಳು ಅದ್ರಲ್ಲಿ ಯಾರು ಮಾತಿಲ್ಲ ಬಿಕಾಸ್ ನಾನು ಏನಕ್ಕೆ ಥಿಯೇಟರ್ನ ಪೂಜಿಸ್ತೀನಿ ಅಂದ್ರೆ ಇದೇ ಕಾರಣಕ್ಕೆ ಇವತ್ತು ಒಂದು ನಮ್ಮ ಸಿನಿಮಾ ಎತ್ತಿ ಹಿಡ್ದಿರೋದೆ ನಮ್ಮ ಥಿಯೇಟರ್ ಪರ್ಸನಾಲಿಟಿಗಳು ಸೊ ನಾವು ಯಾವಾಗ್ಲೂ ಚಿರಂಗಿ ಆಗಿರ್ತೀನಿ ಅವ್ರಿಗೆ ನಾವು ಸಿನಿಮಾ ಮಾಡೋಕಾಗಲ್ಲ ಸಿನ್ಮಾ ಅನ್ನೋದು ಶೋಕಿ ಅನ್ಕೊಂಡ್ಬಿಟ್ಟಿದ್ದಾರೆ ಶೋಕಿ ಅಲ್ಲ ಆ ವಿಷಯದಲ್ಲಿ ಸೆಲೆಕ್ಟ್ ಮಾಡಿ ಸುಮಾರು ಆರಂ ಹೇಳಿದ ಆರ್ ಐದು ತಿಂಗಳು ಹೇಳಿದಿರ ಆಮೇಲೆ ನಾನು ಹೇಳಿದ್ ಮಾಡಿದೆ ಎಂಟು ಒಂಬತ್ತು ತಿಂಗಳು ಅವಾಯ್ಡ್ ಮಾಡಿ ಆಮೇಲೆ ನೀನೆ ಈರೋದಾಗ ಶಾಕ್ ಸಾರ್ ನಾನೇ ಸರ್ ಹೀರೋ ನನಗೆ ಬೇಕಾಗಿರೋದು ನಟನೆ ಬ್ಯೂಟಿ ನನ್ಗೆ ಯಾವತ್ತು ಹೋಗಬೇಕು ನಟನೆ ತುಂಬಾ ಮುಖ್ಯ ನನ್ಗೆ ಆಕ್ಟಿಂಗ್ ಉಂಟ ಆಕ್ಟಿಂಗ್ ಮಾತ್ರ ಬೇಕು ನನಗೆ ಅಂತ ಹೇಳಿ ನೋಡೋದು ಆಮೇಲೆ ನೀವು ಬ್ಲ್ಯಾಕ್ ಬ್ಯೂಟಿ ಆಯ್ತು ಆಯ್ತಾ ಹಂಗನ್ಬಿಟ್ಟು ಏನ್ ಹೆಂಗಲ್ಲ ಅಂದ್ರೆ ತಂದ್ಕೋಬೇಡ ಇವಾಗ ಬ್ಲ್ಯಾಕ್ ಬ್ಯೂಟಿ ನೀವು ಆ ವಿಷಯದಲ್ಲಿ ತುಂಬಾ ದೊಡ್ಡ ಮಾರ್ಚ್ ಸ್ಕೋರ್ ಮಾಡಿ ನನಗೂ ಕೂಡ ಅದನ್ನ ಹೇಳ್ತಾರೆ ಸರ್ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ತುಂಬಾ ಇನ್ನು ಟ್ಯಾಲೆಂಟ್ ಇತ್ತು ಸ್ಪೆಷಲ್ ಹೀರೋಯಿನ್ ಅಂತ ಬಂದಾಗ ಹೋಗ್ತಾ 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 ನಮ್ಮನೆ ಹುಡುಗಿ ಅನ್ಸ್ಬಿಟ್ರು ಅಂತ ಸೊ ಇದಕ್ಕೋಸ್ಕರ ನಾನು ಹೋರಾಟ ಮಾಡಿದೆ ಆ ವಿಷಯದಲ್ಲಿ ನೀನ್ ತುಂಬಾ ದೊಡ್ಡ ಮಟ್ಟಕ್ಕೆ ಇದ್ದಿದ್ಯಾ ಗಾಡ್ ಬೆಸಿ ಒಳ್ಳೇದಾಗ್ಲಿ ಎಸ್ ಎಲ್ರಿಗೂ ನಮಸ್ಕಾರ ತುಂಬಾ ದೊಡ್ಡ ಜವಾಬ್ದಾರಿ ಆಗ್ಲೇ ಹೇಳ್ದಂಗೆ ನಾನ್ ತುಂಬಾ ಕಡೆ ಹೇಳಿದ್ದೀನಿ ನನ್ನ ನಟಿ ಆಗ್ಬೇಕು ಅನ್ನೋದೇ ನನ್ ಕನ್ಸಿದ್ರು ಆದ್ರೆ ಟು ಬಿ ವೆರಿ ಆನೆಸ್ಟ್ ನನ್ ಕಲರ್ಗೆ ತುಂಬಾ ಕಮ್ಮಿ ಆಗ್ತಿತ್ತು ಅವಕಾಶಗಳು ಸರ್ ನನ್ನ ಅವತ್ತು ಕರ್ದಾಗ್ಲೂ ಕೂಡ ಏನೋ ಒಂದ್ ಪಾತ್ರ ಇರುತ್ತೆ ಹೋಗ್ ಮಾಡಿ ಬಂದ್ಬಿಡೋಣ ಅಂತಾನೆ ಅನ್ಕೊಂಡು ನಾನು ಅವ್ರು ಬಟ್ ಇಷ್ಟು ದೊಡ್ಡ ಪಾತ್ರ ಖಂಡಿತವಾಗ್ಲೂ ಸರ್ ಹೇಳಿದ್ ನಿಜ ಜಗದೀಶ್ ಸರ್ ಆ್ಯಂಡ್ ಕೃಷ್ಣ ಸರ್ ಐ ಡೋಂಟ್ ಥಿಂಕ್ ಯಾವುದೇ ಪ್ರೊಡ್ಯೂಸರ್ ಆಗಲಿ ಇದಕ್ಕೆ ನಿಜವಾಗ್ಲೂ ಸಮ್ಮತಿ ಕೊಡ್ತಿರ್ಲಿಲ್ಲ ಬಿಕಾಸ್ ನೀವು ಅಷ್ಟು ಕಷ್ಟಪಟ್ಟು ಎಲ್ಲ ಸಿನಿಮಾ ಮಾಡ್ತೀರಾ ಒಂದು ಹೊಸ ಫೇಸ್ ಬಂದಾಗ ಡೆಫಿನೆಟ್ಲಿ ಎಲ್ಲರೂ ಡೌಟ್ ಇದ್ದೇ ಇರುತ್ತೆ ಬಟ್ ನಂಬಿದಕ್ಕೆ ನನ್ನ ತಂದೆ ತಾಯಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತರೀ ತುಂಬ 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 ಥ್ಯಾಂಕ್ ಯು ಸರ್ ಆ್ಯಂಡ್ ರೆಸ್ಪಾನ್ಸ್ ಅಂತ ಬಂದಾಗ ಎಲ್ ಎಲ್ಲ ಮಲ್ಟಿಪ್ಲೆಕ್ಸ್ ಸರ್ ಹೋಗಿ ಅಂತ ಹೇಳಿದ್ರು ಎಲ್ಲ ಕಡೆ ಒಂದೇ ಮಾತು ನೀವ್ ಹೇಳ್ದಂಗೆ ಬ್ಲ್ಯಾಕ್ ಬ್ಯೂಟಿ ಅನ್ನೋದು ಒಂದೇ ಮಾತು ಸೊ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ರು ಎಲ್ಲಾ ಹೆಣ್ಮಕ್ಳು ಬಂದು ಸಿನಿಮಾ ನೋಡಿದಾಗ್ಲೂ ಅದನ್ನೇ ಹೇಳಿದ್ರು ತುಂಬಾ ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡಿದಾರೆ ವಿಜಯ್ ಸರ್ ಗೆ ಇನ್ನೂ ಈ ತರದೇ ಸಿನಿಮಾಗಳು ಮಾಡಿ ಆಮೇಲೆ ಆಕ್ಷನ್ ಬಗ್ಗೆ ಗಿರಿಜಾ ಅವರ ಬಗ್ಗೆ ಪ್ರತಿಯೊಬ್ರು ಗಿರಿಜಾ ಅವ್ರ ಬಗ್ಗೆ ಕೇಳಿದ್ರು ಆಮೇಲೆ ಬ್ಯಾಕ್ ಬ್ಲಾಕ್ ಡ್ರಾಗರ್ ಕರ್ಕೊಂಡ್ಬನ್ನಿ ಅಂತ ಪ್ರತಿಯೊಬ್ರು ಕೇಳ್ತಿದ್ರು ಸೊ ಇಷ್ಟು ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಅಂತ ಹೇಳ್ತೀನಿ ಅಂಡ್ ಇನ್ನೊಂದು ವಿಚಾರ ನಾನು ಹೇಳಬೇಕು ಸ್ಪೆಷಲಿ ವಿಜಯ್ ಸರ್ ಅಭಿಮಾನಿಗಳಿಗೆ ನಾನು ಕಂಡಿರುವಾಗ್ಲೂ ಸರ್ಗೆ ಬೇಕು ಅಂತ ಬೈದಿಲ್ಲ ಸರಿ ಡೈರೆಕ್ಟ್ ಮಾಡುವಂತು ನಾನ್ ಸರಿ ಬೈಸಿ ನಾಲ್ಪ್ ಬೈದ್ರು ಬಿಕಾಸ್ ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ ಅದ್ ಹೆಂಗ್ ಮಾಡಲ್ಲ ಬೈದಿ ನೀವು ನೀವು ಹೋಗಿದೀರಾ ನೀವು ಅಂತ ಹೇಳ್ತಿದಾರೆ ದಯ್ವಿಟ್ಟು ಕ್ಷಮೆ ಇರ್ಲಿ ಆ ವಿಜಿಸರ್ ಬಗ್ಗೆ ನನಗೆ ಮಾತಾಡಕ್ಕೆ ಬಹಳ ಎಮೋಷನಲ್ ಆಗ್ತೀನಿ ಬಿಕಾಸ್ ತುಂಬಾ ಕಡೆ ಹೇಳಿದಿನಿ ಬ್ಲೆಸಿಂಗ್ ಫಾರ್ ಅಸ್ ಅಂತ ಹೇಳ್ಬೋದು ಆಕ್ಟ್ ಮಾಡಿದ್ದಾರೆ ಅವ್ರು ನನ್ಗೆ ಬಹಳ ಕ್ಲೋಸ್ ಇದ್ರು ಅದೇನ್ ತಾಕತ ಗೊತ್ತಿಲ್ಲ ನನಗೆ ಅವ್ರ ಬುಕ್ ರಿಲೀಸ್ ಫಂಕ್ಷನ್ ಅಲ್ಲೇ ಸರ್ ನನ್ನ ಸ್ಪಾಟ್ ಮಾಡಿ ನೋಡಿದ್ರು ಥಿಯೇಟರ್ ಅಂತ ಬಂದಾಗ ಸರ್ ಕೊಡುವಂತಹ ರೆಸ್ಪೆಕ್ಟ್ ಅವರು ಕೊಡುವಂತಹ ಒಂದು ಜವಾಬ್ದಾರಿ ನನ್ಗೆ ತುಂಬಾ ತುಂಬಾ ಖುಷಿ ಆಗಿದೆ ಈ ಒಂದು ಅವಕಾಶದಿಂದ ಎಲ್ರಿಗೂ ಎಲ್ರು ಬಂದ್ ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ಯಾರ್ಯಾರಿಗೂ ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದ್ ನೋಡಿ ನಾನು ವಿಜಿ ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀನಿ ಬಟ್ ಐ ಕ್ಯಾನ್ ಓನ್ಲಿ ಸೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ಯಾವಾಗಲೂ ಡೈರೆಕ್ಟ್ ಕೃಷ್ಣ ಸಾರ್ಥಕ್ ಡೆಫಿನೆಟ್ಲಿ ಸರ್ ಅವರಿಬ್ರು ನನ್ಗೆ ಇವತ್ತಿಗೂ ಅಷ್ಟೇ ನಾವ್ ಏನ ಮಾಡ್ತೀವಿ ನೀವು ಮಾಡಿ ಸರ್ ನಾವು ಲೀವ್ ಇಂತಾರೆ ನನಗೇನ ನಾ ಅವ್ರ ಸಪರೇಟ್ ಆಗಿ ಥ್ಯಾಂಕ್ಸ್ ಹೇಳ್ಕೊಂಡ್ ವೈಟ್ ಮಾಡ್ತಾ ಇದ್ದೀನಿ ಸೊ ಅವರಿಬ್ಬ ಕೃಷ್ಣ ಸಿಂಗ್ ಅವರು ಹಾಕಿ ನಾನು ಮಾತಾಡ್ತೀನಿ ಅವ್ರು ಸರ್ ಸರ್ ಅಂಡ್ ಮಾಸಿ ಸರ್ ಮಾಂಕ್ ಯು ಸೋ ಮಚ್ ಫಾರ್ ದ ಡೈಲಾಗ್ಸ್ ಇವತ್ ಪೆನ್ಸಿಲ್ ಫಿಟ್ ಬಗ್ಗೆ ಮಾತಾಡ್ತಿದ್ದಾರೆ ನನ್ನ ಬಗ್ಗೆ ಸರನ್ ಸರ್ ಮಾಡಿದಂತ ಸಾಂಗ್ ಓ ಮೈ ಗಾಡ್ ಐ ಜಸ್ ಕಾಂಟ್ ಸೇ ನಾನು ಪದಗಳಲ್ಲಿ ಎಕ್ಸ್ಪ್ಲೇನ್ ಮಾಡಕ್ ಸರ್ ನನ್ ಫಸ್ಟ್ ಸಿನಿಮಾ ಇಷ್ಟು ದೊಡ್ಡ ಸಾಂಗ್ ಅಂಡ್ ನಿಮ್ ಬಗ್ಗೆ ಮಾತಾಡಕ್ ನಾನು ತುಂಬಾ ಚಿಕ್ಕವಳು ಸರ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಎವ್ರಿಥಿಂಗ್ ಥ್ಯಾಂಕ್ ಯು ಸರ್ ಅಂಡ್ ಐ ಹ್ಯಾವ್ ಟು ಟಾಕ್ ಅಬೌಟ್ ಧನು ಮಾಸ್ಟರ್ ಧನು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಅಷ್ಟು ಒಳ್ಳೆ ಸಾಂಗ್ ನಿಮಗೆ ಕೊರಿಯೋಗ್ರಾಫ್ ಮಾಡಿರೋದಕ್ಕೆ ಅಂಡ್ ದಿ ಎಂಟೈರ್ ಟೀಮ್ ಆಫ್ ಬ್ಲೀಮ್ ಆಗಿ ಸ್ಪೆಷಲಿ ವಿಜಿ ಸರ್ ಗೆ ಸರ್ ಥ್ಯಾಂಕ್ ಯು ನಮಗೆ ಇಷ್ಟು ದಿವಸ ನಾವು ನಾನು ನೋಡಿದಂಥ ಎಲ್ಲ ನಮ್ಮ ಸಿನಿಮಾದಲ್ಲಿ ಒಂದು ಹೆಣ್ಣು ಹುಲಿ ನಮ್ಮ ಯಾರು ಪ್ರಿಯಾ ಚೆಕ್ಕಂಬರ್ ಸರ್ ಒಂದು ಸಿಂಹಿಣಿ ಇದೆ ಆ ಸಿಂಹಿಣಿನೇ ನನ್ನ ಫೇವ್ರೇಟ್ ನಟಿ ನಾಯನ ಸುಬ್ಬಾಮ ನನ್ನ ಫೇವ್ರೇಟ್ ಇವರು